ಹೌದು, ಕೆವಿ ಶಿಕ್ಷಣ ಸಂಸ್ಥೆಗಳೆಂದರೆ ಸೇವೆ, ಕೆವಿ ಸಂಸ್ಥೆಗಳೆಂದರೆ ಶಿಕ್ಷಣ, ಕೆವಿ ಸಂಸ್ಥೆಗಳೆಂದರೆ ದಾನ, ವಿದ್ಯಾದಾನ, ಆರೋಗ್ಯದಾನ, ಹಣದಾನ ಮಾತ್ರವಲ್ಲದೆ ರಕ್ತದಾನದಲ್ಲಿಯೂ ಕೆವಿ ಶಿಕ್ಷಣ ಸಂಸ್ಥೆಗಳು ಮೊದಲು ಎಂಬುದು ಮತ್ತೆ ಸಾಬೀತಾಗಿದೆ. ಸಾವಿರದ ಏಳ್ನೂರ ಐವತ್ನಾಲ್ಕು ಯೂನಿಟ್ ರಕ್ತ ಸಂಗ್ರಹಣೆ ಮಾಡುವ ಮೂಲಕ ರಾಜ್ಯದಲ್ಲಿಯೇ ಅತಿ ಹೆಚ್ಚು ರಕ್ತ ಸಂಗ್ರಹ ಮಾಡಿದ ಸಂಸ್ಥೆಯಾಗಿ ಈಗಾಗಲೇ ದಾಖಲೆ ಮಾಡಿದ್ದ ಕೆವಿ ಶಿಕ್ಷಣ ಸಂಸ್ಥೆಗಳು ಇದೀಗ ಎರಡು ಸಾವಿರಕ್ಕೂ ಹೆಚ್ಚು ರಕ್ತ ಸಂಗ್ರಹ ಮಾಡುವ ಮೂಲಕ ತಮ್ಮ ದಾಖಲೆಯನ್ನ ತಾವೇ ಮುರಿದು ಹೊಸ ದಾಖಲೆ ಬರೆಯುವಲ್ಲಿ ಯಶಸ್ಸನವರ ಜಯಂತಿ ಹಾಗೂ ಕೆವಿ ಶಿಕ್ಷಣ ಸಂಸ್ಥೆಗಳ ದತ್ತಿ ದಿನಾಚರಣೆ ಅಂಗವಾಗಿ ಚಿಕ್ಕಬಳ್ಳಾಪುರ ಹೊರವಲಯದಲ್ಲಿರುವ ಕೆವಿ ಕ್ಯಾಂಪಸ್ನಲ್ಲಿ ಕಳೆದ ಇಪ್ಪತ್ತು ದಿನಗಳಿಂದ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಕ್ರೀಡಾಕೂಟಗಳು, ವಿವಿಧ ಸ್ಪರ್ಧೆಗಳು ಸೇರಿದಂತೆ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ. ಅದರ ಅಂಗವಾಗಿ ಪ್ರತಿ ವರ್ಷ ಕೆವಿ ಕ್ಯಾಂಪಸ್ನಲ್ಲಿ ರಕ್ತದಾನ ಶಿಬಿರ ಆಯೋಜಿಸಲಾಗುತ್ತದೆ. ಇಂದು ಆಯೋಜಿಸಿದ್ದ ರಕ್ತದಾನ ಶಿಬಿರದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಯೂನಿಟ್ ರಕ್ತ ಸಂಗ್ರಹ ಮಾಡುವ ಮೂಲಕ ಹೊಸ ದಾಖಲೆ ಬರೆಯಲಾಗಿದೆ. ಕೆವಿ ಕ್ಯಾಂಪಸ್ ಸೇವೆಗೆ ಖ್ಯಾತಿ ಪಡೆದಿದ್ದು, ನವೀನ್ ಕಿರಣ್ ಅವರ ಅಭಿಮಾನಿಗಳು ಮತ್ತು ಅವರ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಿದ ಹಳೆಯ ವಿದ್ಯಾರ್ಥಿಗಳ ಬಳಗವೇ ಇದೆ. ಪ್ರತಿ ವರ್ಷ ಈ ಸಂಸ್ಥೆಯಲ್ಲಿ ನಡೆಯುವ ರಕ್ತದಾನ ಶಿಬಿರಕ್ಕೆ ನವೀನ್ ಕಿರಣ್ ಅಭಿಮಾನಿಗಳು ಸಾಗರೋಪಾದಿಯಲ್ಲಿ ಆಗಮಿಸಿ ರಕ್ತದಾನ ಮಾಡುವುದು ಸಾಮಾನ್ಯ ಎಂಬಂತಿದೆ. ಹಾಗಾಗಿಯೇ ಪ್ರತಿ ವರ್ಷ ದಾಖಲೆ ಪ್ರಮಾಣದ ರಕ್ತ ಸಂಗ್ರಹವಾಗುತ್ತಿದೆ. ಮುಂದಿನ ವರ್ಷ ಮೆಗಾ ರಕ್ತದಾನ ಶಿಬಿರ ಆಯೋಜಿಸಲು ಕೆವಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಕೆವಿ ನವೀನ್ ಕಿರಣ್ ಯೋಚಿಸಿದ್ದು, ಈವರೆಗೆ ಮೂರು ಸಾವಿರದ ಮೂವತ್ನಾಲ್ಕು ಯೂನಿಟ್ ರಕ್ತ ಸಂಗ್ರಹ ಮಾಡುವ ಮೂಲಕ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಸ್ಥಾನ ಪಡೆದಿದೆ. ಮುಂದಿನ ಸಾಲಿನ ದತ್ತಿ ಜಯಂತಿ ವೇಳೆಗೆ ಅದಕ್ಕಿಂತ ಹೆಚ್ಚು ರಕ್ತ ಸಂಗ್ರಹ ಮಾಡುವ ಮೂಲಕ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಮೊದಲ ಸ್ಥಾನ ಪಡೆಯುವ ಗುರಿ ಹೊಂದಿರುವುದಾಗಿ ನವೀನ್ ಕಿರಣ್ ತಿಳಿಸಿದ್ದಾರೆ. ಸೇವೆಯಲ್ಲಿ ದಾಖಲೆ ಮಾಡುವ ಕನಸು ಹೊತ್ತಿರುವ ಕೆವಿ ನವೀನ್ ಕಿರಣ್ ಅವರ ಕನಸು ನನಸಾಗಲಿ ಮತ್ತು ಅವರ ಸೇವೆ ಮತ್ತಷ್ಟು ವಿಸ್ತರಣೆಯಾಗಲಿ. ಅಲ್ಲದೆ ಈಗಾಗಲೇ ಶಿಕ್ಷಣ, ಸಾಮಾಜಿಕ ಸೇವೆಯಲ್ಲಿ ತೊಡಗಿರುವ ಕೆವಿ ಶಿಕ್ಷಣ ಸಂಸ್ಥೆಗಳ ಸೇವೆ ಮತ್ತಷ್ಟು ವಿಸ್ತಾರವಾಗಲಿ ಎಂದು ಹಾರೈಸೋಣ.
ಇಪ್ಪತ್ತೆಂಟನೇ ದತ್ತಿ ದಿನಾಚರಣೆ ಮತ್ತು ನೂರ ಒಂಬತ್ತನೇ ಸಿ ವಿ ವಿ ಜಯಂತಿ ಈ ಕಾರ್ಯಕ್ರಮಗಳಲ್ಲಿ ಜುಲೈ ತಿಂಗಳಾದ್ಯಂತ ಮೊದಲಿನಿಂದ ಹಿಡಿದು ಪ್ರತಿದಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದ್ದೇವೆ. ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ಅತ್ಯಂತ ಮಹತ್ವವಾದಂಥ ಕಾರ್ಯಕ್ರಮ ನಮ್ಮ ರಕ್ತದಾನ ಶಿಬಿರ.
ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರದ ಸಿ ವಿ ವಿ ಕ್ಯಾಂಪಸ್ನ ಒಳಾಂಗಣ ಕ್ರೀಡಾಂಗಣದಲ್ಲಿ ರಕ್ತದ ಜಾತ್ರೆ ನಡೀತಾ ಇದೆ. ಬಹುಶಃ ಇತಿಹಾಸದಲ್ಲಿ ಒಂದು ರಕ್ತದಾನ ಶಿಬಿರಕ್ಕೆ ಇಷ್ಟೊಂದು ಸಂಖ್ಯೆಯಲ್ಲಿ ಜನ ಬಂದಿರತಕ್ಕಂಥದ್ದು ಇದೇ ಮೊದಲು ಅಂತ ನಾನಂತೂ ಭಾವಿಸಿದ್ದೇನೆ ಬಂಧುಗಳೇ. ಕಳೆದ ಇಪ್ಪತ್ತು ದಿನಗಳಿಂದ ಪ್ರತಿಯೊಬ್ಬರೂ ಸಹ ಅವರ ಮನೆಯಲ್ಲಿ ಯಾವ್ದಾದ್ರು ಸ್ವಂತ ಕಾರ್ಯಕ್ರಮ ನಡೆದಾಗ ಯಾವ ರೀತಿ ತೊಡಗಿಸ್ಕೋತಾರೋ ಆ ಒಂದು ರೀತಿನಲ್ಲಿ ತೊಡಗಿಸ್ಕೊಂಡು ಇವತ್ತು ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳಿರ್ಬೋದು, ವಿದ್ಯಾರ್ಥಿಗಳ ಜೊತೆಗೆ ಅವರ ಪೋಷಕರು ಮತ್ತು ನವೀನ್ ಕಿರಣ್ ಮೇಲೆ ಪ್ರೀತಿಯನ್ನ ಇಟ್ಟಿರ್ತಕ್ಕಂಥ ಅಭಿಮಾನಿಗಳು, ಇವರೆಲ್ಲರೂ ಸೇರಿ ಈ ರಕ್ತದಾನ ಶಿಬಿರವನ್ನು ಅತ್ಯಂತ ಯಶಸ್ವಿಯನ್ನಾಗಿ ಮಾಡಿದ್ದಾರೆ. ದಾಖಲೆ ಪ್ರಮಾಣದಲ್ಲಿ ಈಗಾಗಲೇ ರಕ್ತದಾನ ಶಿಬಿರ ನಡೀತಾ ಇದೆ. ಸಮಯ ಹನ್ನೆರಡೂವರೆ. ಈಗಾಗಲೇ ಆರ್ನೂರಕ್ಕೂ ಹೆಚ್ಚು ಯೂನಿಟ್ಗಳ ಒಂದು ರಕ್ತದಾನವನ್ನ ಈಗಾಗಲೇ ಪೂರೈಸಿದ್ದೇವೆ. ನನಗೆ ಸಂಪೂರ್ಣ ನಂಬಿಕೆ ಇದೆ, ಈ ಬಾರಿ ಎರಡ್ ಸಾವಿರಕ್ಕಿಂತಲೂ ಹೆಚ್ಚು ಯೂನಿಟ್ಗಳನ್ನ ನಾವು ರಕ್ತ ಶೇಖರಣೆಯನ್ನ ಮಾಡ್ತೀವಿ ಅಂತಕ್ಕಂಥ ನಂಬಿಕೆ ಇದೆ. ಸಾವಿರದ ಏಳ್ನೂರ ಎಂಬತ್ತೆರಡು ಈಗ ಇರ್ತಕ್ಕಂತಹ ದಾಖಲೆ ಕರ್ನಾಟಕ ರಕ್ಷಣಾ ವೇದಿಕೆಯವರ ಹೆಸರಲ್ಲಿದೆ. ಬಹುಶಃ ಇವತ್ತು ಸಂಜೆ ಆ ದಾಖಲೆಯನ್ನ ಮುರಿದು ಚಿಕ್ಕಬಳ್ಳಾಪುರದ ಸಿ ವಿ ಮತ್ತು ಕೆವಿ ಮತ್ತು ಪಂಚಗಿರಿ ದತ್ತಿಗಳ ಹೆಸರಿಗೆ ಆ ದಾಖಲೆಯನ್ನ ನಿರ್ಮಿಸ್ತೀವಿ ಅಂತ ನಂಬಿಕೆ ನನಗೆ ಇದೆ.
Praveen, C T V news, Chikkaballapur.